ಸಾಮಾನ್ಯವಾಗಿ ಯಾರೂ ಕೂಡ ವೈಫಲ್ಯವನ್ನ ಇಷ್ಟಪಡುವುದಿಲ್ಲ. ಆದ್ರೆ ಕೆಲವು ಜನರು ವೈಫಲ್ಯಕ್ಕೆ ಹೆದರುವುದಿಲ್ಲ. ಬದಲಿಗೆ ಅವರು ಅದರಿಂದ ಕಲಿತು ಮೊದಲಿಗಿಂತ ಬಲವಾಗಿ ಹೋರಾಡ್ತಾರೆ. ಈ ಜನರು ಹಿನ್ನಡೆಯನ್ನ ಎದುರಿಸಿದ ನಂತರ ಕುಗ್ಗೋದಿಲ್ಲ, ಬದಲಿಗೆ ಚೇತರಿಸಿಕೊಳ್ತಾರೆ. ತಮ್ಮ ತಪ್ಪುಗಳಿಂದ ಕಲಿಯುತ್ತಾರೆ ಮತ್ತು ತಮ್ಮ ಕಠಿಣ ಪರಿಶ್ರಮದಿಂದ ಯಶಸ್ಸಿನ ಹೊಸ ಅಧ್ಯಾಯವನ್ನ ಬರೀತಾರೆ. ಇಂಥವರ ಪಟ್ಟಿಯಲ್ಲಿ ಕೆಲವರು ಮಾತ್ರ ಸೇರ್ಕೊಳ್ತಾರೆ. ಹಾಗಾದ್ರೆ ಯಾವ ರಾಶಿಯವರು ಹೆಚ್ಚು ಆತ್ಮವಿಶ್ವಾಸ ಮತ್ತು ತಾಳ್ಮೆಯನ್ನ ಹೊಂದಿರ್ತಾರೆ ಅಂತ ತಿಳಿದುಕೊಳ್ಳೋಣ. ಜ್ಯೋತಿಷದ ಪ್ರಕಾರ ಕೆಲವು ರಾಶಿಗಳು ವೈಫಲ್ಯ ಕೇವಲ ಒಂದು ಮೆಟ್ಟಿಲು, ಅಂತಿಮ ಗುರಿಯಲ್ಲ ಅನ್ನೋದನ್ನ ಸಾಬೀತುಪಡಿಸ್ತಾರೆ. ಪ್ರತಿಯೊಂದು ಕಷ್ಟವನ್ನು ನಿವಾರಿಸಿ ಹೊಸ ಎತ್ತರವನ್ನ ತಲುಪುವ ರಾಶಿಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಮೇಷರಾಶಿ ಪ್ರತಿಯೊಂದು ಸೋಲನ್ನ ಗೆಲುವಾಗಿ ಪರಿವರ್ತಿಸುವ ರಾಶಿ ಇದು. ಮೇಷರಾಶಿಯವರು ಸ್ವಭಾವತಃ ಯೋಧರು. ಅವರು ತಮ್ಮ ವೈಫಲ್ಯವನ್ನ ತಮ್ಮನ್ನ ಸೋಲಿಸಲು ಬಿಡುವುದಿಲ್ಲ, ಬದಲಿಗೆ ಅದನ್ನ ತಮಗಾಗಿ ಹೊಸ ಗುರಿಯಾಗಿಸಿಕೊಳ್ತಾರೆ. ಅವರು ಸವಾಲು ಎದುರಿಸಿದಾಗ್ಲೆಲ್ಲ ನಿರುತ್ಸಾಹಗೊಳ್ಳೋದಿಲ್ಲ, ಬದಲಿಗೆ ಇನ್ನಷ್ಟು ಕಷ್ಟಪಟ್ಟು ಹೊಸ ಕೆಲಸವನ್ನ ಮಾಡ್ತಾರೆ. 2025ರಲ್ಲಿ ಮೇಷರಾಶಿಯವರು ತಮ್ಮ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನ ಅತ್ಯುತ್ತಮ ರೀತಿಯಲ್ಲಿ ಪ್ರದರ್ಶಿಸ್ತಾರೆ. ಅವರು ಪ್ರತಿಯೊಂದು ವೈಫಲ್ಯದಿಂದ ಕಲಿತು ಇನ್ನಷ್ಟು ಬಲಗೊಳ್ತಾರೆ. ಅವರಿಗೆ ಸೋಲು ಕೇವಲ ಒಂದು ಸವಾಲು, ಅದನ್ನ ಅವರು ತಮ್ಮ ಕಠಿಣ ಪರಿಶ್ರಮದಿಂದ ಜಯಿಸ್ತಾರೆ. ಸಿಂಹರಾಶಿ ಆತ್ಮವಿಶ್ವಾಸ ಮತ್ತು ನಿರ್ಭೀತ ರಾಶಿ. ಸಿಂಹರಾಶಿಯ ಜನರು ಹುಟ್ಟಿನಿಂದಲೇ ನಾಯಕರು. ಅವರಿಗೆ ತಮ್ಮ ಮೇಲೆ ಸಂಪೂರ್ಣ ವಿಶ್ವಾಸವಿರುತ್ತೆ. ಯಾವುದೇ ವೈಫಲ್ಯಕ್ಕೆ ಹೆದರೋದಿಲ್ಲ. ವಿಷಯಗಳು ತಮ್ಮ ಇಚ್ಛೆಯಂತೆ ನಡೆಯದಿದ್ದರೂ ಸಹ ಅವರು ಸ್ವಯಂ ಅನುಮಾನಕ್ಕೆ ಒಳಗಾಗೋದಿಲ್ಲ, ಬದಲಾಗಿ ತಮ್ಮನ್ನ ತಾವು ಬಲಪಡಿಸಿಕೊಳ್ತಾರೆ. 2025ರಲ್ಲಿ ಸಿಂಹರಾಶಿಯವರು ಪ್ರತಿಯೊಂದು ಸವಾಲನ್ನ ಧೈರ್ಯದಿಂದ ಎದುರಿಸ್ತಾರೆ. ಅವರು ತಮ್ಮ ತಪ್ಪುಗಳಿಂದ ಕಲಿಯುತ್ತಾರೆ ಮತ್ತು ಮೊದಲಿಗಿಂತ ಹೆಚ್ಚು ಆತ್ಮವಿಶ್ವಾಸದಿಂದ ಜೀವಿಸುತ್ತಾರೆ. ಅವರ ಸಕಾರಾತ್ಮಕ ಮನೋಭಾವ ಮತ್ತು ಸ್ಫೂರ್ತಿ ನೀಡುವ ಸಾಮರ್ಥ್ಯ ಅವರನ್ನ ಮುಂದೆ ಕೊಂಡೊಯ್ಯುವುದಲ್ಲದೆ ಅವರ ಸುತ್ತಮುತ್ತಲಿನವರನ್ನ ಪ್ರೋತ್ಸಾಹಿಸುತ್ತದೆ. ವೃಶ್ಚಿಕ ರಾಶಿ ಪ್ರತಿಯೊಂದು ಸಮಸ್ಯೆಯನ್ನ ನಿವಾರಿಸುವ ರಾಶಿ. ವೃಶ್ಚಿಕ ರಾಶಿಯವರು ಅಸಾಧಾರಣ ದೃಢ ನಿಶ್ಚಯದ ಜನರು. ಅವರು ಯಾವುದೇ ಅಡಚಣೆಗೆ ತಲೆಬಾಗುವುದಿಲ್ಲ, ಆದರೆ ಅದನ್ನ ಜಯಿಸಲು ಒಂದು ಮಾರ್ಗವನ್ನ ಕಂಡುಕೊಳ್ತಾರೆ. ಜೀವನದಲ್ಲಿ ಕಷ್ಟದ ಸಮಯಗಳು ಬಂದಾಗ ಅವರು ತಮ್ಮನ್ನು ತಾವು ಇನ್ನಷ್ಟು ಬಲಪಡಿಸಿಕೊಳ್ತಾರೆ. 2025ರಲ್ಲಿ ವೃಶ್ಚಿಕ ರಾಶಿಯವರು ತಮ್ಮ ಆಂತರಿಕ ಶಕ್ತಿಯನ್ನ ಸಂಪೂರ್ಣವಾಗಿ ಬಳಸಿಕೊಳ್ತಾರೆ. ವೈಫಲ್ಯಕ್ಕೆ ಹೆದರುವ ಬದಲು ಅವರು ಅದನ್ನ ಕಲಿಯಲು ಮತ್ತು ಮುಂದುವರಿಯಲು ಒಂದು ಅವಕಾಶ ಅಂತ ಪರಿಗಣಿಸ್ತಾರೆ. ಅವರ ಆತ್ಮವಿಶ್ವಾಸ ಮತ್ತು ಮನೋಭಾವ ಪ್ರತಿಯೊಂದು ಕಷ್ಟವನ್ನ ದಾಟಿ ಮುಂದೆ ಹೋಗುತ್ತೆ. ಧನುರಾಶಿ ಹೊಸ ಸಾಧ್ಯತೆಗಳ ಹುಡುಕಾಟದಲ್ಲಿ ಮುಂದುವರಿಯುವ ರಾಶಿ. ಧನುರಾಶಿಯವರು ಹೊಸ ಅನುಭವಗಳು ಮತ್ತು ಸಾಹಸಗಳನ್ನ ಇಷ್ಟಪಡ್ತಾರೆ. ಅವರು ವೈಫಲ್ಯವನ್ನ ಒಂದು ಅಡಚಣೆಯಾಗಿ ನೋಡೋದಿಲ್ಲ, ಬದಲಾಗಿ ಒಂದು ಹೊಸ ಅವಕಾಶವಾಗಿ ನೋಡ್ತಾರೆ. ಅವರು ಸವಾಲು ಎದುರಿಸಿದಾಗಲೆಲ್ಲ ಅದರ ಮೇಲೆ ಕೇಂದ್ರೀಕರಿಸುವ ಬದಲು ಮುಂದುವರಿಯುವುದರಿಂದ ಹೆಚ್ಚು ಯಶಸ್ಸನ್ನ ಪಡೆಯುತ್ತಾರೆ. 2025ರಲ್ಲಿ ಧನುರಾಶಿಯವರು ತಮ್ಮ ಸಕಾರಾತ್ಮಕ ಚಿಂತನೆಯಿಂದಾಗಿ ಹಿನ್ನಡೆಗಳಿಂದ ಬೇಗನೆ ಚೇತರಿಸಿಕೊಳ್ತಾರೆ. ಯಾವಾಗಲೂ ಹೊಸ ಸಾಧ್ಯತೆಗಳನ್ನ ಹುಡುಕ್ತಾ ಇರ್ತಾರೆ ಮತ್ತು ತಮ್ಮ ಮುಕ್ತ ಮನಸ್ಸಿನಿಂದ ಪ್ರತಿಯೊಂದು ಸಮಸ್ಯೆಯನ್ನ ಪರಿಹರಿಸಿಕೊಳ್ತಾರೆ. ಅವರಿಗೆ ಪ್ರತಿಯೊಂದು ವೈಫಲ್ಯವೂ ಒಂದು ಪಾಠ. ಇದು ಭವಿಷ್ಯದಲ್ಲಿ ಇನ್ನಷ್ಟು ಉತ್ತಮವಾಗಲು ಇವರಿಗೆ ಸಹಾಯ ಮಾಡುತ್ತೆ. ಮಕರ ರಾಶಿ ಕಠಿಣ ಪರಿಶ್ರಮ ಮತ್ತು ತಾಳ್ಮೆಯಿಂದ ಸಮೃದ್ಧವಾಗಿರುವ ರಾಶಿ. ಮಕರ ರಾಶಿಯವರು ತಮ್ಮ ವೈಫಲ್ಯವನ್ನ ತಮ್ಮ ದೌರ್ಬಲ್ಯವಾಗಲು ಬಿಡುವುದಿಲ್ಲ. ಜೀವನದಲ್ಲಿ ಏರಿಳಿತಗಳು ಇರುತ್ತವೆ, ಆದ್ರೆ ಯಶಸ್ಸನ್ನ ಸಾಧಿಸಲು ತಾಳ್ಮೆ ಅತ್ಯಂತ ಮುಖ್ಯ ಎಂದು ಅವರಿಗೆ ತಿಳಿದಿದೆ. 2025ರಲ್ಲಿ ಮಕರ ರಾಶಿಯವರು ತಮ್ಮ ದೃಢ ನಿಶ್ಚಯ ಮತ್ತು ಶಿಸ್ತಿನಿಂದ ಪ್ರತಿಯೊಂದು ಕಷ್ಟವನ್ನ ಎದುರಿಸ್ತಾರೆ. ಯಾವುದೇ ಸಮಸ್ಯೆ ಉದ್ಭವಿಸಿದರೂ ಅದನ್ನ ಪರಿಹರಿಸಲು ಅವರು ಹೆಚ್ಚು ಸಮಯ ಕಾಯುವುದಿಲ್ಲ. ಅವರು ದೃಢವಾದ ತಂತ್ರದೊಂದಿಗೆ ಕೆಲಸ ಮಾಡ್ತಾರೆ ಮತ್ತು ಕ್ರಮೇಣ ತಮ್ಮ ಗುರಿಯನ್ನ ತಲುಪುತ್ತಾರೆ. ಅವರಿಗೆ ವೈಫಲ್ಯವು ಕೇವಲ ಒಂದು ಪಾಠ, ಅದರಿಂದ ಅವರು ಕಲಿತು ಉತ್ತಮರಾಗ್ತಾರೆ. ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಸೋಲು ಪ್ರತಿಯೊಬ್ಬರು ಜೀವನದ ಒಂದು ಭಾಗ, ಆದರೆ ಕೆಲವರು ಅದರಿಂದ ಕುಗ್ಗುವ ಬದಲು ಬಲವಾಗಿ ನಿಂತುಕೊಳ್ತಾರೆ. ಮೇಷ, ಮಕರ, ಸಿಂಹ, ವೃಶ್ಚಿಕ ಮತ್ತು ಧನು ರಾಶಿಯ ಜನರು 2025ರಲ್ಲಿ ಎದುರಾಗುವ ವೈಫಲ್ಯಗಳು ಕೇವಲ ಒಂದು ನಿಲ್ದಾಣ, ಗಮ್ಯಸ್ಥಾನವಲ್ಲ ಎಂದು ಸಾಬೀತುಪಡಿಸುವ ರಾಶಿಗಳಾಗಿವೆ. ಈ ರಾಶಿ ಚಕ್ರದ ಜನರು ಪ್ರತಿಯೊಂದು ಕಷ್ಟದಿಂದಲೂ ಕೂಡ ಕಲಿಯುತ್ತಾರೆ ಮತ್ತು ಹೆಚ್ಚು ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮದಿಂದ ಮುಂದುವರಿಯುತ್ತಾರೆ. ನಿಜವಾದ ಯಶಸ್ಸು ಹೋರಾಟ ನಂತರ ಬರುವುದು ಅನ್ನೋದು ಅವರಿಗೆ ಗೊತ್ತಿದೆ. ಆದ್ದರಿಂದ ನಿಮ್ಮ ರಾಶಿ ಇವುಗಳಲ್ಲಿ ಒಂದಾಗಿದ್ದರೆ ಚಿಂತಿಸುವ ಅಗತ್ಯವಿಲ್ಲ. ನಿಮ್ಮ ಕಠಿಣ ಪರಿಶ್ರಮ ನಿಮ್ಮ ಕೈ ಹಿಡಿಯುತ್ತದೆ.